ಓಂ ಸದ್ಗುರು ಶ್ರೀ ಶುದ್ಧ ಬ್ರಹ್ಮಣೇ ನಮಃ. ಸಮಸ್ತ ಶುದ್ಧ ಬ್ರಹ್ಮ ಸ್ವರೂಪರಲ್ಲಿ ಅನಂತ ಅನಂತ ಪ್ರಣಾಮಗಳು. ಪೂರ್ವಾಚಾರ್ಯ ಧರ್ಮದರ್ಶನ ಭಾಗ ಎರಡು, ಶ್ರೀ ಜಗದ್ಗುರು ಪಂಚಾಚಾರ್ಯ ಪ್ರಸೀದಂತು. ಸ್ವಯಂ ಜ್ಯೋತಿ ವಿಶ್ವಗುರು ಆದಿ ರೇವಣಸಿದ್ಧ ಶಿವಾಚಾರ್ಯ ಕ್ರಿಸ್ತಪೂರ್ವ ಒಂದು ಸಾವಿರದ ಐದನೇ ಐದುನೂರನೇ ಕಾಲಘಟ್ಟದವರು. ಗ್ರಂಥಕರ್ತರು ವೇದಮೂರ್ತಿ ಎಂ ಚಂದ್ರಶೇಖರ ಆರಾಧ್ಯ, ಬೆಂಗಳೂರು. ಈ ಒಂದು ಸಂಶೋಧನಾತ್ಮಕ ಗ್ರಂಥಕ್ಕೆ ಮುನ್ನುಡಿಯನ್ನು ಬರೆದವರು ಪ್ರೊಫೆಸರ್ ಎಚ್ ಬಿ ರಾಜು, ಮುಖ್ಯಸ್ಥರು, ಸಂಸ್ಕೃತ ವಿಭಾಗ, ಜಗದ್ಗುರು ರೇಣುಕಾಚಾರ್ಯ ಕಾಲೇಜ್. ಇದೇನು ಬೆಂಗಳೂರಾಗ ಇದ್ದಂಗೆ ಕಾಣಿಸ್ತದ ನೋಡ್ರಿ, ಇದು ಏನ್ ಮೈಸೂರಾಗ ಅದ ರೇಣುಕಾಚಾರ್ಯ ಕಾಲೇಜ್?
ಬೆಂಗಳೂರು ಬೆಂಗಳೂರು
ಬೆಂಗಳೂರಾಗ ಅದನ್ರಿ? ಹ್ಮ್ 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 ಅವರು ಮುನ್ನುಡಿಯಲ್ಲಿ ಏನ್ ಹೇಳ್ತಾರೆ? ಸಾಹಿತ್ಯ ವಿಶಾರದ, ಧರ್ಮ ಸಾಹಿತ್ಯ ಸುಧಾಕರ ಇತ್ಯಾದಿ ಬಿರುಗಾ ಬಿರುದಾಂಕಿತರಾದ ವೇದಮೂರ್ತಿ ಎಂ ಚಂದ್ರಶೇಖರ ಆರಾಧ್ಯರು ಸತ್ಕುಲ ಪ್ರಸೂತರು, ಸುಸಂಸ್ಕೃತರು ಮತ್ತು ತಮ್ಮ ವಿನಯ, ಸದಾಚಾರ, ಆಧ್ಯಾತ್ಮ ಸಾಧನೆಗಳಿಂದ ಆದರಣೀಯವಾಗಿರುವರು. ಇವರು ಕೇಂದ್ರ ಸರ್ಕಾರದ ಉನ್ನತ ಪದವಿಯಿಂದ ನಿವೃತ್ತರಾಗಿ ಎಪ್ಪತ್ತೆರಡರ ಇಳಿ ವಯಸ್ಸಿನಲ್ಲಿ ಅವಿಶ್ರಾಂತವಾಗಿ ಧರ್ಮ ಸಾಹಿತ್ಯ ಕ್ಷೇತ್ರದಲ್ಲಿ ಅಪಾರ ಸೇವೆ ಸಲ್ಲಿಸುತ್ತಿರುವುದು ನಿಜಕ್ಕೂ ಸ್ತುತ್ಯಾರ್ಹ. ಧರ್ಮಾಭಿಮಾನಿಗಳಾದ ಸನಾತನ ವೀರಶೈವ ಧರ್ಮದ ಮೇಲೆ ಹತ್ತಾರು ಸಂಶೋಧನಾತ್ಮಕ ಗ್ರಂಥಗಳನ್ನು ರಚಿಸಿ ಸಮಾಜಕ್ಕೆ ಮಹತ್ವ ಉಪಕಾರ ಮಾಡಿದ್ದಾರೆ. ಇವರು ಈಗ
ಎಷ್ಟ್ ಎಷ್ಟನೇ ಪುಟ ಎಷ್ಟನೇ ಪುಟ?
ಮುನ್ನುಡಿ ಸ್ಟಾರ್ಟಿಂಗ್ ಅದ ನೋಡ್ರಿ, ಎಂಟನೇ ಎಂಟನೇ ಪುಟ, ಅಂದ್ರೆ ರೋಮನ್ ಅಂಕಿ ಒಳಗೆ ಬರ್ದದ್ದು.
ನಿನ್ನೆ ಡಿ ರೇಣುಕಾಚಾರ್ಯನವ್ರದ್ದು ವಿಮರ್ಶೆ ಓದಿದ್ದೆವು. ಇವತ್ತ ಮುನ್ನುಡಿ ಆರಂಭದಲ್ಲಿ ಸಾಹಿತ್ಯ ವಿಶಾರದ ಅಂತ ನೋಡ್ರಿ, ಪೇಜ್ ನಂಬರ್ ಎಂಟು, ರೋಮನ್ ಅಂಕಿ ಒಳಗೆ ಬರ್ದಾರ. ಇಂಗ್ಲಿಷ್ ಅಂಕಿದ ಕನ್ನಡ ಅಂಕಿದ ಬೇರೆ ಅದ. ಮತ್ತೆ ಇದೆಲ್ಲ ಬರೀ ರೋಮನ್ ಅಂಕಿನೇ ಅವ. ಮೊದಲು ಅರ್ಧ ಬುಕ್ ರೋಮನ್ ಅಂಕಿಗೆ ಬರ್ದಾರ. ಹ್ಮ್ ಸಿಕ್ಕತ್ರಿ?
ಹಾ, ಸಿಕ್ಕದ್ರು ಸಿಕ್ಕದ್ರು.
ಹಾಂ
ಅದು ಬುಕ್ ಮುದ್ದೆ ಉಳಿದಿತ್ತು, ಇವತ್ತು ಸಿಗ್ತದೆ ಬಂದವ್ರು ಇವತ್ತು ಅದಕ್ಕೆ.
ಹಾಂ. ಇವರು ಕೇಂದ್ರ ಸರ್ಕಾರದ ಉನ್ನತ ಪದವಿಯಿಂದ ನಿವೃತ್ತರಾಗಿ ಎಪ್ಪತ್ತೆರಡರ ಇಳಿ ವಯಸ್ಸಿನಲ್ಲಿ ಅವಿಶ್ರಾಂತವಾಗಿ ಧರ್ಮ ಸಾಹಿತ್ಯ ಕ್ಷೇತ್ರದಲ್ಲಿ ಅಪಾರ ಸೇವೆ ಸಲ್ಲಿಸುತ್ತಿರುವುದು ನಿಜಕ್ಕೂ ಸ್ತುತ್ಯಾರ್ಹ. ಇವರು ಧರ್ಮಾಭಿಮಾನಿಗಳು. ಸನಾತನ ವೀರಶೈವ ಧರ್ಮದ ಮೇಲೆ ಹತ್ತಾರು ಸಂಶೋಧನಾತ್ಮಕ ಗ್ರಂಥಗಳನ್ನು ರಚಿಸಿ ಸಮಾಜಕ್ಕೆ ಮಹದುಪಕಾರವನ್ನು ಮಾಡಿರುತ್ತಾರೆ. ಇವರು ಈಗಾಗಲೇ ಧರ್ಮ ಸಾಹಿತ್ಯವನ್ನು ಉಲ್ಲೇಖಿಸುವ ಸಂಶೋಧನಾತ್ಮಕವಾದ ದ್ವಾದಶ ಜ್ಯೋತಿರ್ಲಿಂಗ ದರ್ಶನ, ವೀರೇಶ ಷಡ್ಲಿಂಗ ಲೀಲಾ ದರ್ಶನ. ನೋಡ್ರಿ ಎಷ್ಟು ಬುಕ್ಗಳು ಬರ್ದಾರ ಏನು. ಈ ಬುಕ್ಕಿನಾಗ ಲಾಸ್ಟ್ ಪೇಜ್ನಾಗ ಅದಾವ ನೋಡ್ರಿ, ಹದಿನೆಂಟು ಇಪ್ಪತ್ತೊಂದು ಬುಕ್ಗಳ ಹೆಸರು ಅದಾವ ಲಾಸ್ಟ್ ಪೇಜಿಗೆ. ಹ್ಮ್ ಮತ್ತೆ ಶಿವಾದ್ವೈತ ದರ್ಶನ, ವಚನಾಮೃತ, ವಿವೇಕ ಪೂರ್ಣ ವಚನಾಮೃತ, ಜಗದ್ಗುರು ರೇಣುಕ ಸುಪ್ರಭಾತ, ವೀರೇಶ ಸುಪ್ರಭಾತ ಮುಂತಾದ ಕೃತಿಗಳನ್ನು ರಚಿಸಿ ಜಗದ್ಗುರು ಪಂಚಪೀಠಾಧೀಶರಿಂದಲೂ ವಿದ್ವಾಂಸರಿಂದಲೂ ಬಿರುದುಗಳನ್ನು ಸನ್ಮಾನಗಳನ್ನು ಪಡೆದಿರುವುದು ನಿಜಕ್ಕೂ ಹೆಮ್ಮೆಯ ವಿಷಯ. ಶ್ರೀ ಆರಾಧ್ಯರು ತಮ್ಮ ಗ್ರಂಥಗಳಲ್ಲಿ ಸಮಯೋಚಿತವಾಗಿ ವೇದ, ಆಗಮ, ಉಪನಿಷತ್ತು, ಶ್ರುತಿ, ಪುರಾಣ, ಇತಿಹಾಸಗಳನ್ನು ಉದಾಹರಿಸಿ ಅವುಗಳ ಸಾರವನ್ನು ತಿಳಿಗನ್ನಡ ಸುಲಭ ಶೈಲಿಯಲ್ಲಿ ಎಲ್ಲರಿಗೂ ಅರ್ಥವಾಗುವಂತೆ ರಚಿಸಿದ್ದಾರೆ. ಅಷ್ಟಾವರಣ, ಪಂಚಾಚಾರ, ಷಟಸ್ಥಲ, ತ್ರಿವೇಣಿ ಸಂಗಮವಾದ ಶಿವಾದ್ವೈತ ಸಿದ್ಧಾಂತವನ್ನು ಸರಳ ಕನ್ನಡ ಭಾಷೆಯಲ್ಲಿ ಪಾಮರರಿಗೂ ಮಕ್ಕಳಿಗೂ ಸುಲಭವಾಗಿ ತಿಳಿಯುವಂತೆ ನಿರೂಪಿಸಿರುವುದು ಅನುಭಾವಿಗಳು, ವಿದ್ವಾಂಸರು, ಸಂಶೋಧಕರು ಆದ ಶ್ರೀ ಆರಾಧ್ಯರಿಗೆ ಮಾತ್ರ ಸಾಧ್ಯವೆಂದರೆ ಅತಿಶಯೋಕ್ತಿಯಾಗಲಾರದು. ಇವರ ಕೃತಿಗಳು ಓದುಗರಲ್ಲಿ ಭಕ್ತಿ, ಜ್ಞಾನ, ವೈರಾಗ್ಯ ಇವೆಲ್ಲವುಗಳನ್ನು ಮೂಡಿಸಿ ನಾಸ್ತಿಕರನ್ನು ಆಸ್ತಿಕರನ್ನಾಗಿ ಪರಿವರ್ತಿಸುವ ದಾರ್ಶನಿಕ ಗ್ರಂಥಗಳು ಇವೆಲ್ಲ ಆಗಿವೆ. ಇವರು ಸುಪ್ರಭಾತ ರೂಪಕವಾಗಿರತಕ್ಕ ಸಾಹಿತ್ಯದಲ್ಲಿ ಸಿದ್ಧಹಸ್ತರು. ಸುಪ್ರಭಾತಗಳು ಬರೀತಿದ್ರಂತಿವರು. ಇವರ ಸುಪ್ರಭಾತ ಕಾವ್ಯಗಳು ಇವರ ದೈವಭಕ್ತಿ, ಸಾನುಭಾವ, ವಿದ್ವತ್ತನ್ನು ಎತ್ತಿ ತೋರಿಸುತ್ತದೆ. ಇವರ ದಾರ್ಶನಿಕ ಗ್ರಂಥಗಳನ್ನು ಮೆಚ್ಚಿ ನನ್ನ ವಿದ್ಯಾಗುರುಗಳಾದ ಆಸ್ಥಾನ ವಿದ್ಯಾ ವಿದ್ವಾನ್, ಆಸ್ಥಾನ ಅಂದ್ರೆ ಮೈಸೂರು ಆಸ್ಥಾನದವರು, ವಿದ್ವಾನ್ ಎಂ ಜಿ ನಂಜುಂಡರಾಧ್ಯರು, ಖ್ಯಾತ ಸಾಹಿತಿಗಳಾದ ಡಾಕ್ಟರ್ ಸಿದ್ದಯ್ಯ ಪುರಾಣಿಕರು ಪ್ರಶಂಸನಾ ಪತ್ರಗಳನ್ನು ಬರೆದಿರುವರು. ಅಲ್ಲದೆ ಶ್ರೀಮದ್ ಜಗದ್ಗುರು ಶ್ರೀ ರೇಣುಕ ಭಗವತ್ಪಾದರ ಪರಂಪರಾಗತ ಶ್ರೀ ರಂಭಾಪುರಿ ವೀರಸಿಂಹಾಸನಾಧೀಶ್ವರರಾದ ಶ್ರೀ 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 ಒಂದು ಸಾವಿರದ ಎಂಟು ಜಗದ್ಗುರು ಪ್ರಸನ್ನ ರೇಣುಕ ವೀರರುದ್ರಮುನಿ ದೇವ ರಾಜದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು. ನೋಡ್ರಿ ಏಟು ಉದ್ದಿರ್ತದೆ ಹೆಸರು, ನಾಲ್ಕು ಲೈನ್ ಅದ. ಶ್ರೀಮದ್ ಜಗದ್ಗುರು ರೇಣುಕ ಭಗವತ್ಪಾದರ ಪರಂಪರಾಗತ ಶ್ರೀ ರಂಭಾಪುರಿ ವೀರಸಿಂಹಾಸನಾಧೀಶ್ವರರಾದ ಶ್ರೀ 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 ಒಂದು ಸಾವಿರದ ಎಂಟು ಜಗದ್ಗುರು ಪ್ರಸನ್ನ ರೇಣುಕ ವೀರರುದ್ರಮುನಿ ದೇವ ರಾಜದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು ವೇದಮೂರ್ತಿ ಶ್ರೀ ಆರಾಧ್ಯ ಆರಾಧ್ಯರ ಧರ್ಮ ಸಾಹಿತ್ಯ ಸೇವೆಯನ್ನು ಮೆಚ್ಚಿ ಆಶೀರ್ವದಿಸಿರುತ್ತಾರೆ. ಶ್ರೀ ಆರಾಧ್ಯರು ಈಗ ಸಾಧಾರವೂ ಸಂಶೋಧನಾತ್ಮಕವೂ ಆದ ಏನ್ ಮಾಡ್ಯಾರಂದ್ರ ಮೂರು ಗ್ರಂಥ ಬರ್ದಾರ. ಒಂದು ಪೂರ್ವಾಚಾರ್ಯ ಧರ್ಮ ದರ್ಶನ ಭಾಗ ಒಂದು, ಸ್ವಯಂ ಜ್ಯೋತಿ ವಿಶ್ವಗುರು ಶ್ರೀ ಆದಿ ರೇಣುಕಾಚಾರ್ಯರು. ಎರಡು ಪೂರ್ವಾಚಾರ್ಯ ಧರ್ಮದರ್ಶನ ಭಾಗ ಎರಡು, ಸ್ವಯಂ ಜ್ಯೋತಿ ವಿಶ್ವಗುರು ಶ್ರೀ ಆದಿ ರೇವಣಸಿದ್ಧ ಶಿವಾಚಾರ್ಯರು. ಮತ್ತು ಮೂರು ಪೂರ್ವಾಚಾರ್ಯ ಧರ್ಮದರ್ಶನ ಭಾಗ ಮೂರು, ಸ್ವಯಂ ಜ್ಯೋತಿ ವಿಶ್ವಗುರು ಅಭಿನವ ರೇವಣಸಿದ್ಧ ಶಿವಾಚಾರ್ಯರು ಎಂಬ ಗ್ರಂಥಗಳನ್ನು ರಚಿಸಿರುತ್ತಾರೆ. ಇವರ ಪೂರ್ವಾಚಾರ್ಯ ಧರ್ಮದರ್ಶನ ಭಾಗ ಎರಡು, ಸ್ವಯಂ ಜ್ಯೋತಿ ಆದಿ ರೇವಣಸಿದ್ಧ ಶಿವಾಚಾರ್ಯರು ಎಂಬ ಕೃತಿಯ ಬಗ್ಗೆ ನನ್ನ ಅಭಿಪ್ರಾಯವನ್ನು ಬರೆಯುವ ಭಾಗ್ಯ ನನ್ನದಾಗಿದೆ. ಇದಕ್ಕಾಗಿ ನನ್ನನ್ನು ಕೇಳಿಕೊಂಡ ಹಿರಿಯರು, ವಿದ್ವಾಂಸರು, ಸಂಶೋಧಕರು ಆದ ಧರ್ಮ ಸಾಹಿತ್ಯ ಭೂಷಣ ವೇದಮೂರ್ತಿ ಎಂ ಚಂದ್ರಶೇಖರ್ ಆರಾಧ್ಯ ಅವರಿಗೆ ಕೃತಜ್ಞತಾಪೂರ್ವಕವಾಗಿ ನಮಸ್ಕರಿಸಿ ನನ್ನ ಕೆಲ ಅನಿಸಿಕೆಗಳನ್ನು ಬರೆಯಲು ಇಚ್ಛಿಸುತ್ತಿದ್ದೇನೆ. ಈ ಗ್ರಂಥದ ಬಗ್ಗೆ ಈಗ ಹೇಳ್ತಾರೆ ನೋಡ್ರಿ ಮುನ್ನುಡಿ.
ಇವರು ಬರೆದಿರುವ ಸ್ವಯಂ ಜ್ಯೋತಿ ವಿಶ್ವಗುರು ಆದಿರೇಣುಕ ಶಿವಾಚಾರ್ಯರು ಎಂಬ ಸಂಶೋಧನಾ ಗ್ರಂಥವು ಕಿರುಹೊತ್ತಿಗೆ ಎಂದೆಂದರೆ ಬಹಳ ಗಹನವೂ ಉಪಯುಕ್ತವೂ ವಿಶ್ವಮಾನ್ಯವಾದುದೆಂದು, ಮಾನವ ಧರ್ಮಕ್ಕೆ ಸಂಬಂಧಪಟ್ಟದ್ದೆಂದು, ನ ವೀರಶೈವ ಸದೃಶ ಮತ್ರಮಸ್ತಿ ಜಗತ್ರಯೇ ಅಂತೇಳಿ ಖ್ಯಾತಿಗೊಂಡಿರುವ ಶಿವಾದ್ವೈತ ಸಿದ್ಧಾಂತವನ್ನ ಇಡೀ ಭಾರತದಲ್ಲೆಲ್ಲ ಒಂದು ಸಾವಿರದ ನಾಲ್ಕುನೂರು ವರ್ಷಗಳ ಕಾಲ ಸತತವಾಗಿ ಸಂಚರಿಸಿ ಕ್ಷೀಣವಾಗುತ್ತಿದ್ದ ವೀರಶೈವ ಧರ್ಮವನ್ನು ಪುನರುಜ್ಜೀವನಗೊಳಿಸಿದರು. ತಮಗೆ ಶರಣಾದ ಋಷಿ ಪುಂಗವರಿಗೂ ರಾಜಾದಿರಾಜರಿಗೂ ಹಲವಾರು ಕೋಮಿನವರಿಗೂ ಜಾತಿ ಭೇದವಿಲ್ಲದೆ, ಲಿಂಗ ಭೇದವಿಲ್ಲದೆ, ಮೇಲು ಕೀಳು ಭೇದವಿಲ್ಲದೆ ಉಪದೇಶ ಮಾಡಿ ಇಷ್ಟಲಿಂಗ ಧಾರಣ ಸಂಸ್ಕಾರಗಳಿಂದ ಉದ್ಧರಿಸಿರುವ ವಿಚಾರವನ್ನು ಶ್ರೀ ಆರಾಧ್ಯರು ಸರಳ ಸುಂದರ ಕನ್ನಡ ಭಾಷೆಯಲ್ಲಿ ಸರ್ವರಿಗೂ ಅರ್ಥವಾಗುವ ಸುಲಭ ಶೈಲಿಯಲ್ಲಿ ರಚಿಸಿ ಇಡೀ ಮಾನವ ಕುಲಕ್ಕೂ ಹೆಚ್ಚಾಗಿ ವೀರಶೈವ ಸಮಾಜಕ್ಕೂ ಮಹದುಪಕಾರ ಮಾಡಿರುತ್ತಾರೆ. ಆಗಿನ ಕಾಲದಾಗೆ ಅವ್ರೇನ್ ಮಾಡ್ಯಾರ, ಒಂದು ಸಾವಿರದ ನಾಲ್ಕುನೂರು ವರ್ಷ ಹಿಂದಲಿಂತೆ ಎಲ್ಲರಿಗೆ ಲಿಂಗಧಾರಣ ಮಾಡಿ ಎಲ್ಲರಿಗೆ ವೀರಶೈವರನ್ನಾಗಿ ಪರಿವರ್ತನೆ ಮಾಡಿ ಅವರಿಗೆಲ್ಲ ಆಧ್ಯಾತ್ಮ ಸಾಧನೆಯ ಮಾರ್ಗ ತೋರಿಸಿದ್ರು ಅಂತ ಹೇಳ್ತಾರೆ. ಈಗ ಅಕ್ಕ ಮಹಾದೇವಿ ನರಜನ್ಮವ ತೊಡೆದು ಹರಜನ್ಮವ ಮಾಡಿದ ಗುರುವೇ, ಭವಿ ಎಂಬುದು ತೊಡೆದು ಭಕ್ತ ಎಂದೆನಿಸಿದ ಗುರುವೇ, ಚನ್ನಮಲ್ಲಿಕಾರ್ಜುನನ್ನು ತಂದೆನ್ನ ಕೈವಶಕ್ಕೆ ಕೊಟ್ಟ ಗುರುವೇ, ಪರಮ ಸುಖವ ತೋರಿದ ಗುರುವೇ ಅಂಥೇಳಿ ಅಂತಳಲ್ಲ. ಯಾವ ಗುರುಗಳನ್ನು ಕುರಿತಂತಳ? ಚನ್ನಮಲ್ಲಿಕಾರ್ಜುನನನ್ನು ತಂದೆನ್ನ ಕೈವಶಕ್ಕೆ ಕೊಟ್ಟ ಗುರು ಅಂದ್ರೆ ಇಷ್ಟಲಿಂಗ ಧಾರಣ, ಹೌದಲ್ಲ?
ಹಾ ರೀ.
ಹ್ಮ್ ಆಕೆ ತಮ್ಮ ಊರಾಗ ಉಡುತಡಿ ಒಳಗಿದ್ದಂತ ಆ ಊರನ್ ಗುರುಗಳ ಬಗ್ಗೆ ಹೇಳ್ತಾಳ ಇಲ್ಲ? ಆಕೆ ಎಲ್ಲಿ ಲಿಂಗ ದೀಕ್ಷೆ ಆಗ್ಯದ ಆ ದೇವ್ರ ಬಗ್ಗೆ ಹೇಳ್ತಾಳ ಇಲ್ಲ?
ಹೌದ್. ಹೌದ್ರಿ.
ಏನ್ ಬಸವಣ್ಣನಿಂದ ನನಗೆ ಲಿಂಗ ಸಿಕ್ಕದ ಹೇಳ?
ಇಲ್ಲ ಇಲ್ಲ.
ಹಾ, ಇವೆಲ್ಲ ಏನದವ, ಬಸವಣ್ಣನೇ ಇಷ್ಟಲಿಂಗ ಜನಕ, ಬಸವಣ್ಣನೇ ಇಷ್ಟಲಿಂಗ ಜನಕ ಅಂದ್ರ ಇಲ್ಲಿ ಮತ್ತ ಇವರು ಉಡುತಡಿ ಒಳಗಿರೋ ಗುರುಗಳಿಗೆ ಬಸವಣ್ಣವರೇ ಲಿಂಗ ಕಟ್ಟಿದ್ರ ಏನು ಮತ್ತೆ? ಹ ಶಿವಮೊಗ್ಗದಾಗಿನ ಗುರುಗಳಿಗೆ ಮತ್ತ ಅಲ್ಲಂ ಪ್ರಭುದೇವರ ಗುರು ಗುಹೇಶ್ವರ ಒಳಗ ಗುಹೆ ಒಳಗ ಕೂತ್ ಯಾ ಕಾಲದಾಗ ಹಿಡಿದು ತಪಸ್ ಮಾಡಿ ಇಷ್ಟಲಿಂಗ ಇಟ್ಕೊಂಡು ಕೂತಿದ್ರ ಅಂತೇಳಿ ಶಾಸ್ತ್ರಗಳು ಶಿಲಾಶಾಸನಗಳು ಎಲ್ಲ ಹೇಳ್ತಾವ. ಮತ್ತ ಅವ್ರಿಗೆ ಅನಿಮಿಷ ಯೋಗಿಗೂ ಬಸವಣ್ಣವರೇ ಲಿಂಗ ಕಟ್ಟಿದ್ರ ಏನು? ಎಲ್ಲ ಸುಳ್ಳು ಕತೆ ಹೌದಲ್ರಿ ಇವೆಲ್ಲ ಪ್ರಚಾರ ಮಾಡೋದು. ಹೆಂಗಂತೀರಿ?
ಎಲ್ಲ ಪ್ರತಿಷ್ಠೆ ಮಾಡ್ತಾರೆ,
ಹಾ,
ಈಗ ಪ್ರತಿಷ್ಠೆ ಪ್ರಚಾರಕ್ಕೆ
ಪ್ರತಿಷ್ಠೆ ಸುಳ್ಳು ಸುಳ್ಳು ಪ್ರಚಾರ, ಮಿಥ್ಯ. ಅದಕ್ಕೆ ಆಗಿನ ಕಾಲದಾಗ ಕ್ರಿಸ್ತ ಪೂರ್ವ ಒಂದೂವರೆ ಸಾವಿರ ವರ್ಷ ಹಿಂದಲಿಂತ ಇವರು ಲಿಂಗಧಾರಣೆ ಮಾಡಿ ಎಲ್ಲರಿಗೆ ಉದ್ಧಾರ ಮಾಡಿದ್ದು ಹೇಳ್ತಾರೆ. ಈ ಗ್ರಂಥದ ಮತ್ತೊಂದು ವೈಶಿಷ್ಟ್ಯವೆಂದರೆ ಶ್ರೀ ಜಗದ್ಗುರು ರೇವಣಸಿದ್ಧರು ಮಾಡಿದ ಕಾಯಕ ಕ್ರಾಂತಿ, ಸ್ತ್ರೀ ಸ್ವಾತಂತ್ರ್ಯ ಕ್ರಾಂತಿ, ಅಸ್ಪೃಶ್ಯೋದ್ಧಾರ ಕ್ರಾಂತಿಯ ವಿಷಯಗಳನ್ನು ಮನಮುಗುವಂತೆ ಶ್ರೀ ಈ ಕೃತಿಯಲ್ಲಿ ಸಾಧಾರವಾಗಿ ನಿರೂಪಿಸಿದ್ದಾರೆ. ಸಾಧಾರವಾಗಿ ನಿರೂಪಿಸಿದ್ದಾರೆ ಅಂದ್ರೆ ಏನು? ಸಾಧಾರ ಅಂದ್ರೆ ಏನು? ಆಧಾರ ಸಹಿತ. ಸಾಧಾರ ಅಂದ್ರೆ ಆಧಾರ ಸಹಿತವಾಗಿ ನಿರೂಪಿಸಿದ್ದಾರೆ. ತಿಳಿಲಕತ್ತದ ಇಲ್ಲ? ಏನ್ ಸಾಧಾರಣವಾಗಿ ನಿರೂಪಿಸಿದ್ದಾರೆ ಅಂತ ಬರ್ಕೋತೀರ?
ನಾನು ಸಿಗುತ್ತದೆ.
ನಿರಾಧಾರದ ಅಪೋಸಿಟ್ ಸಾಧಾರ. ಅದಕ್ಕ ಎಲ್ಲದಕ್ಕೂ ಇವರು ಪ್ರೂಫ್ ಸಮೇತ ಬರ್ದಾರ ಅಂತ ಹೇಳ್ತಾರ. ಸಾಧಾರವಾಗಿ ನಿರೂಪಿಸಿರುತ್ತಾರೆ. ಅಲ್ಲದೆ ಸಾಮಾಜಿಕವಾಗಿ ಶ್ರೀ ರೇವಣಸಿದ್ಧರು ಮಾಡಿದ ಕ್ರಾಂತಿ, ಅವುಗಳ ಪ್ರಚಾರಕ್ಕೆ ಮತ್ತು ನೈಷ್ಠಿಕವಾದ ಧಾರ್ಮಿಕ ಆಚರಣೆಯ ಮೇಲ್ವಿಚಾರಣೆಗಳನ್ನು ನೋಡಲು ಭೂರುದ್ರ ಭಕ್ತ ಸಂಘಟನೆಗಳ ಸ್ಥಾಪನೆ, ಮಠಗಳ ನಿರ್ಮಾಣ, ತನ್ಮೂಲಕ ಅನ್ನದಾಸೋಹ, ಜ್ಞಾನದಾಸೋಹ ಕ್ರಾಂತಿಗಳ ಬಗ್ಗೆ ಹೆಚ್ಚಿನ ಬೆಳಕನ್ನು ಚೆಲ್ಲಿದ್ದಾರೆ. ಅಲ್ಲದೆ ಸ್ತ್ರೀ ಸ್ವಾತಂತ್ರ್ಯ ಕ್ರಾಂತಿಯನ್ನ ಯಶಸ್ವಿಯಾಗಿ ಮಾಡಿ ಅದನ್ನು ಮುಂದುವರಿಯಲು ಶಿವಾಚಾರಣಿಯರ ಸಂಘಗಳನ್ನು ಸ್ಥಾಪಿಸಿದ್ದಾರೆ. ನಾವು ನಾವು ಶುದ್ಧ ಬ್ರಹ್ಮ ಪೀಠದ ಕಡೆಯಿಂದ ಮಾಡಿವಲ್ರಿ ಶಿವಾಚಾರ್ಯನಿಯರ ಸಂಘ, ಮಹಿಳಾ ಶುದ್ಧ ಬ್ರಹ್ಮಜ್ಞಾನ ಪೀಠ ಮಾಡಿಬಿಟ್ಟವ ಇಲ್ಲ?
ಆಗ್ಯದಿಲ್ರಿ?
ಇದೆ ಇದೆ ಜೋರು
ಹ್ಮ್ ಅವ್ರದ್ದು ನಡ್ದ ಅವ್ರದ್ದು ನಡ್ದದ, ನಿಮ್ಮದು ನಡ್ದದ, ಎಲ್ಲಾನು ನಡ್ದದ. ಸೂರ್ಯಾಗಿ ಜಗತ್ತು ಬೆಳಗ್ಲಕ್ಕ ಆಗ್ಲಿಲ್ಲ ಅಂದ್ರೂ ಒಂದು ಪಣಸಿಯಾಗಿ ಒಂದು ಮೂಲಿ ಬೆಳಗ್ಗೆ ಬಿಟ್ಟೆವು ಸಾಕು, ಏನ್ ಮಾಡ್ಬೇಕು ಮಾಡಿಬಿಟ್ಟೆವು. ಹ್ಮ್ ಫಸ್ಟ್ ಕ್ಲಾಸ್ ನಡ್ಸ್ಯಾರ ಕಂಬಿಯವರು, ಚಂದ ನಡ್ಸ್ಯಾರ, ನೀವು ಚಂದ ನಡ್ಸಿರಿ ಸಾಕು. ಅದು ಏಟ್ ಬೆಳೀತದ ಬೆಳೀತದ, ಅದ್ರ ಹಣೆಬರ ಹೆಂಗಿರ್ತದ ಹಂಗಾತ್, ನಾವೇನ್ ಮಾಡ್ಲಕ್ಕಾತ್. ದೀಪ ಹಚ್ಚಕ್ ಹಚ್ಚಿವಿ, ಬೆಳೆದು ಬೆಳೆಸೋದು ಆ ಪರಮಾತ್ಮಗೆ ಬಿಟ್ಟದ್ದು. ಅದಕ್ಕೆ ಭೂರುದ್ರ ಭಕ್ತ ಸಂಘಟನೆಗಳ ಸ್ಥಾಪನೆ, ಮಠಗಳ ನಿರ್ಮಾಣ, ತನ್ಮೂಲಕ ಅನ್ನದಾಸೋಹ, ಜ್ಞಾನದಾಸೋಹ ಕ್ರಾಂತಿಗಳ ಬಗ್ಗೆ ಹೆಚ್ಚಿನ ಬೆಳಕನ್ನು ಚೆಲ್ಲಿದ್ದಾರೆ. ಅಲ್ಲದೆ ಸ್ತ್ರೀ ಸ್ವಾತಂತ್ರ್ಯ ಕ್ರಾಂತಿಯನ್ನು ಯಶಸ್ವಿಯಾಗಿ ಮಾಡಿ ಅದನ್ನು ಮುಂದುವರಿಸಲು ಶಿವಾಚಾರ್ಯನಿಯರ ಸಂಘಗಳನ್ನು ಸ್ಥಾಪಿಸಿ ಅವುಗಳ ನಿರ್ವಹಣೆಗಾಗಿ ಸದಾಚಾರ ಸಂಪನ್ನರು, ಶಿವಾದ್ವೈತ ಸಿದ್ಧಾಂತದಲ್ಲಿ ಪರಿಣಿತರು ಆದ ಶಿವಶರಣೆಯರನ್ನು ನಿಯಮಿಸಿದ್ದರು. ಅಂತ ಸಂಘಗಳ ಮ್ಯಾನೇಜ್ಮೆಂಟ್ ಮಾಡ್ಲಕ್ಕ ಶಿವ ಸಿದ್ಧಾಂತ ಯಾರು ಪರ್ಫೆಕ್ಟ್ ಇರ್ತಾರ ಅಂತ ಹೆಣ್ಮಕ್ಳಿಗೆ, ಅಂತ ಶರಣರಿಗೆ ಅದರ ಜವಾಬ್ದಾರಿ ಕೊಟ್ಟಿದ್ರಂತ. ಈಗ ಯಾರು ಜವಾಬ್ದಾರಿ ತಗೋತಾರ? ಯಾವುದೇ ಮಠ ಪೀಠಗಳು ಬಂದು ಅಂತಂದ್ರ ಈ ಶಿವಚಿಂತನದೊಳಗ ಇಲ್ಲಿ ನೋಡ್ರಿ ಹೆಂಗದ, ಅವುಗಳ ಮಠ ಪೀಠ ಏನೇನವ ಅವುಗಳ ನಿರ್ವಹಣೆಗಾಗಿ ಶಿವ ಸದಾಚಾರ ಸಂಪನ್ನರು ಶಿವಾದ್ವೈತ ಸಿದ್ಧಾಂತದಲ್ಲಿ ಪರಿಣಿತರು ಅಂಥವ್ರಿಗೆ ಅದರದು ನಿರ್ವಹಣೆ ಒಪ್ಸಿದ್ರಂತ. ಮತ್ತ ಈಗಿನ ಎಲ್ಲ ಪೀಠಗಳ ನಿರ್ವಹಣೆ ಯಾರು ಮಾಡ್ಲಕತ್ತಾರ? ರೊಕ್ಕ ಇದ್ದವ್ರು ಮಾಡ್ಲಕತ್ತಾರ. ರೊಕ್ಕ ಇಲ್ಲ ಅಂತಂದ್ರೆ ಆಯ್ತು, ನೀನ್ ನೀನ್ ಏಟ್ ರೊಕ್ಕ ಹಾಕ್ತಿದೆ, ನೀನ್ ರೊಕ್ಕನೇ ಇಲ್ಲ ಅಂತಂದ್ರೆ ಯಾವ ನಿರ್ವಹಣೆ ಮಾಡ್ತಿದ್ದೆ ಹೋಗ ಕಡೆ ಅಂತಾರೆ. ಮ್ಯಾನೇಜ್ಮೆಂಟ್ ಎಲ್ಲ ಏನದ ರೊಕ್ಕ ಇದ್ದವ್ರು ಮಾಡ್ತಾರೆ. ಅದೇ ಸಮಸ್ಯೆ ಇರೋದು.
ಶಿವಾಚಾರ್ಯ ಜ್ಞಾನ ಇಲ್ರಿ ರೊಕ್ಕ.
ಹ್ಮ್ ರೊಕ್ಕ ಇದ್ದವ್ರೇ ಶಿವಾಚಾರ್ಯಗಳಿಗೆ. ಶಿವಾಚಾರ್ಯ ಇದ್ದವ್ರು ರೊಕ್ಕ ಇದ್ದಿದ್ದಿಲ್ಲ ಅಂತಂದ್ರೆ ನಾವು ಉಪಯೋಗ ಇಲ್ಲ, ಯೂಸ್ಲೆಸ್ ಫೆಲೋ ಹಂಗಾಗ್ಬಿಟ್ಟದೆ. ರೊಕ್ಕ ಇತ್ತು ಅಂತಂದ್ರೆ ನಾವು ಎಲ್ಲ ಶಿವಾಚಾರ್ಯನೂ ಹೌದು, ಸದಾಚಾರ್ಯನೂ ಹೌದು. ಅವುಗಳ ನಿರ್ವಹಣೆಗಾಗಿ ಸದಾಚಾರ ಸಂಪನ್ನರು, ಶಿವಾದ್ವೈತ ಸಿದ್ಧಾಂತದಲ್ಲಿ ಪರಿಣಿತರು ಆದ ಶಿವಶರಣೆಯರನ್ನು ನಿಯಮಿಸಿದ್ದರು. ಆದ್ದರಿಂದಾಗಿ ಇಡೀ ಭಾರತದಲ್ಲಿ ವೀರಶೈವ ಧರ್ಮವು ವ್ಯಾಪಕವಾಗಿ ಅನುಷ್ಠಾನದಲ್ಲಿರುವಂತೆ ಮಾಡಿದ್ದರು. ಪೂರ ಆಲ್ ಇಂಡಿಯಾ ಲೆವೆಲ್ ನಮ್ಮ ಗುರುಗಳು. ರಂಭಾಪುರಿ ವೀರ ಸಿಂಹಾಸನ ಪೀಠದ ಜೀರ್ಣೋದ್ಧಾರ ಕಾರ್ಯ, ರುದ್ರಮುನಿ ದೇವರ ಅವತಾರ, ವಿದ್ಯಾರ್ಜನೆಗಳ ಬಗ್ಗೆ ಹೊಸ ಬೆಳಕನ್ನ ಚೆಲ್ಲಿದ್ದಾರೆ.
ಶ್ರೀಶೈಲ ವರ್ಣನೆ, ಆದಿಶಂಕರರಿಗೆ ಅನುಗ್ರಹ, ಶ್ರೀ ರೇವಣಸಿದ್ಧರು ಲಿಂಗದಲ್ಲಡಗುವುದು ಇತ್ಯಾದಿ ವಿಷಯಗಳನ್ನು ನಿರೂಪಿಸಿರುವುದು ನಿಜಕ್ಕೂ ಈ ಕೃತಿಗೆ ಹೆಚ್ಚಿನ ಮರಗನ್ನು ಕೊಟ್ಟಿದೆ. ಈ ಗ್ರಂಥದಲ್ಲಿ ವೀರಶೈವ ಧರ್ಮವು ಸಾಹಿತ್ಯ ಸಂಸ್ಕೃತಿಗಳ ತ್ರಿವೇಣಿ ಸಂಗಮವನ್ನು ಕಾಣಬಹುದಾಗಿದೆ. ಅಂದರೆ ಇದೊಂದು ಆತ್ಮದರ್ಶನದ ಕೃತಿರತ್ನ. ಆದಿಶಂಕರರಿಗೆ ಚಂದ್ರಮೌಳಿ ಲಿಂಗ ಪ್ರದಾನ, ಸತ್ಯೇಂದ್ರ ಚೋಳನಿಗೆ ಲಿಂಗ ದೀಕ್ಷೆ, ಸಿದ್ಧಾಂತದ ಉಪದೇಶ, ಋಷಿಗಳಿಗೆ ಗಂಗಾವತರಣ, ಬೇಡರ ಚಾಮರಸನಿಗೆ ವರಪ್ರದಾನ ಮಾಡಿದ ಪ್ರಸಂಗಗಳು ವೀರಶೈವ ಧರ್ಮದ ಹಿರಿಮೆಯ ಗೌರಿ ಶಂಕರಗಳು. ಶ್ರೀ ಆರಾಧ್ಯರ ಮೊನಚಾದ ಪ್ರತಿಭಾ ಕುಂಚದಿಂದ ಇಂಥ ಧರ್ಮ ಸಾಹಿತ್ಯದ ಪತಾಕೆಯನ್ನು ಏರಿಸುವ ಕೃತಿರತ್ನಗಳ ಹೆಚ್ಚಿನ ಸಂಖ್ಯೆಯಲ್ಲಿ ಹೊರಬಂದು ಸಮಾಜವನ್ನು ಜಾಗೃತಗೊಳಿಸಲಿ. ಇಂತಹ ಕೃತಿ ರಚನಾ ಸಾಮರ್ಥ್ಯ, ಆಯುಷ್ಯ, ಆರೋಗ್ಯ ಭಾಗ್ಯಗಳ ಮೇಲಾಗಿ ಸಾಮಾಜಿಕ ಬೆಂಬಲವನ್ನ ದಯಾಮಯನಾದ ಪರಮೇಶ್ವರನು ಹಾಗೂ ಜಗದಾಚಾರ್ಯರು ಶ್ರೀಯುತರಿಗೆ ಕರುಣಿಸಲು ಕರುಣಿಸಲಿ ಎಂದು ಮನಸಾ ಹಾರೈಸುತ್ತೇನೆ ಅಂತ ಹೇಳಿ ರೇಣುಕರ ಲೀಲೆಗಳ ಬಗ್ಗೆ, ರೇವಣಸಿದ್ಧರ ಲೀಲೆ, ಆದಿ ರೇವಣಸಿದ್ಧರು, ಅಭಿನವ ರೇವಣಸಿದ್ಧರು, ಇವರೆಲ್ಲರ ಬಗ್ಗೆ ಏನು ಗ್ರಂಥ ಬರೀಲಿಕತ್ತಾರ, ಇವರಿಗೆ ದೇವರ ಶಕ್ತಿ ಕೊಡ್ಲಿ ಮತ್ತು ಸಾಮಾಜಿಕ ಬೆಂಬಲ ಸಿಗಲಿ ಅನ್ನೋಂಥ ಒಂದು ಶುಭ ಹಾರೈಕೆ ಡಾಕ್ಟರ್ ಎಚ್ ಬಿ ರಾಜು ಅವರಿಂದ ಈ ಗುರುಗಳಿಗೆ ಶುಭ ಹಾರೈಕೆ ಮಾಡ್ಯಾರ. ಮತ್ತ ಮುಂದಿಂದು ಮುನ್ನುಡಿ ಯಾರ್ದಪ್ಪ ಅಂತಂದ್ರೆ ಡಾಕ್ಟರ್ ಟಿ ಜಿ ಸಿದ್ದಪ್ಪಾರಾಧ್ಯ, ಇವರು ಸಂಸ್ಕೃತ ಪ್ರಾಧ್ಯಾಪಕರು. ಇವರು ನಾಳೆ ಇದಕ್ಕೆ ಸಂಬಂಧಪಟ್ಟದ್ದು ನಾಳೆ ಓದೋಣ ಅಂತೇಳಿ ಇವತ್ತಿನ ಪಾಠವನ್ನು ಇಲ್ಲಿಗೆ ಮೊಟಕುಗೊಳಿಸ್ತಾ ಇದ್ದೀವಿ. ಕರೆಕ್ಟ್ ಒಂಬತ್ತು ಐವತ್ತೈದು ಆಗ್ಯದ. ನೈಸ್, ಒಳ್ಳೆಯದಾಗಲಿ. ಪರಮಾನಂದ ಪ್ರಾಪ್ತಿ ಭವ, ಸರ್ವ ದುಃಖ ನಿವೃತ್ತಿ ಭವ, ಇಷ್ಟಾರ್ಥ ಸಿದ್ಧಿರಸ್ತು, ಯಶಸ್ವಿ ಭವ, ಯಶಸ್ವಿ ಭವ. ಜೈ ಶುದ್ಧ ಬ್ರಹ್ಮ, ಜೈ ಜೈ ಶುದ್ಧ ಬ್ರಹ್ಮ. ಓಂ ಶಾಂತಿ ಶಾಂತಿ ಶಾಂತಿ. ಶರಣ ಶರಣ. ಎಲ್ಲರಿಗೂ ಶರಣ ಶರಣಾರ್ಥಿ.
ನಮ್ಮ ಮೊಬೈಲ್ ಯಾಕೋ ಬಂದೇ ಬೀಳಕತ್ತದ ಗುರುಗಳೇ.
ಏನ್ರಿ?
ನಮ್ಮ ಮೊಬೈಲ್ ಪೂರಾ ಬಂದೇ ಬೀಳಕತ್ತದ ಗುರುಗಳೇ ಇವತ್ತು.
ಹ್ಮ್
ಚಾಲು ಮಾಡಿ ಮತ್ತು ಬಂದ್ ಬೀಳಕತ್ತದ ಹಾಗೆ. ಏನಾಗಿದೆ?
ನಾಳೆ ಬೆಳಿಗ್ಗೆ ಎಲ್ಲರೂ ಕರೆಕ್ಟ್ ಟೈಮಿಗೆ ಜಾಯಿನ್ ಆರಿ. ಏಳು ಗಂಟೆಗೆ ಮಂಗಳಾರತಿ, ಎಂಟು ಗಂಟೆ ತನಕ ಇರಲ್ಲ ಸತ್ಸಂಗ. ಇನ್ನು ಮುಂದೆ ಏಳಕ್ಕೆ ಮುಗಿಸ್ಬಿಡ್ತೀವಿ. ಹ್ಮ್
ಎಲ್ಲಾರು ಕರೆಕ್ಟ್ ಐದುವರೆ ಕರೆಕ್ಟ್ ಬಂದ್ ಬಿಡ್ರಿ ಗುರುಗಳೇ.
ಯಾರ್ಯಾರು ಮಾತಾಡ್ಬೇಕಂತೀರಿ, ಯಾರ್ಯಾರು ಕೇಳ್ಬೇಕಂತೀರಿ, ಯಾರ್ಯಾರು ಹೇಳ್ಬೇಕಂತೀರಿ, ಐದೂವರೆಲಿಂದ ಏಳು ಸತ್ಸಂಗ, ಎಂಟು ಒಂಬತ್ತು ಇಲ್ಲ.
ನಾವು ಗುರು ನಾವೊಂದು ಒಂದು ಯಾರು ಮಾತಾಡೋ ಹತ್ತು ನಿಮಿಷ ಮಾತಾಡ್ಬಿಡೋಣ, ಅವ್ರು ಉಳ್ದದ್ದು ನಾವು ಮಾಡ್ತೀವಿ.
ಹ್ಮ್ ಸಾಯಂಕಾಲ ನಾಲ್ಕರಿಂದ ಆರು ಮತ್ತೊಬ್ರು ಯಾರು ಚಾಲು ಮಾಡ್ಕೋರಿ. ಬೇರೆ ದಿವಸ ಐತಾರ ಒಂದಾಯ್ತು, ಸೋಮವಾರ ಒಂದಾಯ್ತು, ಮಂಗಳವಾರ ಬುಧವಾರ ನಿಮ್ ನಿಮ್ ಪರಿಚಯದವ್ರಿಗೆ ಕರ್ಕೊಂಡಕ್ಕೆ ಮಾಡ್ಲಕ್ಕಾಗಂಗಿಲ್ಲ. ಲಿಂಕ್ ಬಿಡಿ ಬಿಟ್ಟಿಗೆ ಫೋನ್ ಮಾಡಿ ಒಂದ್ ನಾಲ್ಕು ಮಂದಿ ಕರ್ಕೊಂಡು ಕೂತ್ ಮಾತಾಡ್ಲಕ್ಕಾಗಲ್ಲ.
ಬರ್ತಾ ಬರ್ತಾ
ಹ್ಮ್ ಮಾಡ್ರಿ ನಾಲ್ಕರಿಂದ ಆರು. ನೀವು ಬೇರೆಯವ್ರು ಒಂದೊಂದು ಡೇಟ್ ಫಿಕ್ಸ್ ಮಾಡ್ಕೊಳ್ರಿ. ಡೈಲಿ ಫೋರ್ ಟು ಸಿಕ್ಸ್ ಖಾಲಿನೇ ಇರ್ತೀರಿ, ಏನಿರ್ತದೆ ಕೆಲಸ? ಆರಾಮ್ ಊಟ ಮಾಡಿ ಒಂದ್ ತಾಸು ಎರಡು ತಾಸು ಮಲ್ಕೊಂಡು ಹೇಳ್ರಿ. ಮೂರುವರೆ ನಾಲ್ಕಕ್ಕೆ ಚಾಲು ಮಾಡ್ರಿ, ಐದುವರೆ ಆರಕ್ಕೆ ಮುಗಿಸ್ರಿ. ಎಷ್ಟು ಸಾಹಿತ್ಯ ಓದ್ಬೇಕತ್ತೀರಿ ಓದ್ರಿ ಕುಂತ ಆ ಟೈಮ್ನೊಳಗೆ. ಇಬ್ಬರಿಬ್ಬರು ಚಾರ್ಜ್ ತಗೋಬೇಕು, ಒಬ್ಬರೇ ಅಲ್ಲ. ಒಬ್ಬರಿಲ್ಲ ಅಂದ್ರೆ ಇನ್ನೊಬ್ಬರು ನಡೆಸ್ಬೇಕು.
ಹ್ಮ್ ಇದಾಗ್ತದೆ.
ಹ್ಮ್ ಒಬ್ರಿಲ್ಲ ಅಂದ್ರೆ ಇನ್ನೊಬ್ಬರು ನಡೆಸ್ಬೇಕು.
ಅದು ಡೇಟ್ ಇಪ್ಪತ್ತೇಳಕ್ಕೆ ಅಡ್ವಾನ್ಸ್, ಇಪ್ಪತ್ತೇಳಕ್ಕೆ ಹೊಂಟೋದ್ರ ಇಲ್ಲಿಂದ.
ಹ್ಮ್
ಸೋಮವಾರ ಸೋಮವಾರ ಆತದ ಗುರುಗಳೇ, ಇಪ್ಪತ್ತೇಳಕ್ಕೆ ರೀ.
ಹ್ಮ್
ಆ ದಿವಸ ಏನೋ ಗದ್ದಲ ಇರ್ತದ. ನಾನು ಬೆಳಿಗ್ಗೆ ಇಲ್ಲಿ ಹೊಂಟೇವು ಅಂತಂದ್ರೆ ಗದ್ದಲು ಮುಗಿತ ಎಲ್ಲ ಬಿಡ್ತದೆ, ಸಾಯಂಕಾಲ ಹೋಗ್ಬಿಡ್ತೇವ್ರಿ. ಮಂಗಳವಾರ ಮಾಡಿ
ಇಪ್ಪತ್ತೇಳು ಮುಂಜಾನೆ ಬಿಡ್ತೀರೇನು?
ಹಾ, ಸೋಮವಾರ ಮುಂಜಾನೆ ಬಿಡುದು ಗುರುಗಳೇ ಇಲ್ಲಿಂದ ಇಪ್ಪತ್ತೇಳು.
ಹ್ಮ್ ಆಯ್ತು. ಇಪ್ಪತ್ತಾರಕ್ಕೆ ನಾವು ಯಾರು ನಮ್ಮ ಮಿಸ್ಸಸ್ ಸರ್ ಬರ್ತೀವಿ, ಬಂದ್ರೆ ಇಬ್ರು ಬರ್ತೀವಿ. ಒಟ್ಟು ನಾವು ಬಾಗಲಕೋಟೆಗೆ ಬಂದ್ಬಿಡ್ತೀವಿ.
ಹಾ, ಆಯ್ತು ಆಯ್ತು
ಹ್ಮ್ ಈಗ ಬಂದ್ರೆ ಇಬ್ರು ಬರ್ತೀವಿ, ಇಲ್ಲಾಂದ್ರೆ ಒಬ್ರೇ ಬರ್ತೀವಿ. ಯಾರು ಒಬ್ರು ಏನಾರು ಮಾಡ್ತೀವಿ.
ಆಯ್ತು, ಇಬ್ರು ಬಂದ್ಬಿಡ್ರಿ, ಎಲ್ಲ ಬರೋಬ್ಬರಿ ಆಗ್ತದೆ ರೀ.
ಹ್ಮ್ ಹ್ಮ್
ಮುಂದೆ ಏನೋ ಇಲ್ಲಿಂದ ಎಲ್ಲ ಕೂಡಿ ಹೋಗೋಣ್ರಿ ಗುರುಗಳೇ.
ಹ್ಮ್
ಇಲ್ಲಿ ಇಲ್ಲಿಂದ ಬಸ್ ಬಸ್ ಇರ್ತದೆ ಗುರುಗಳೇ.
ಹ್ಮ್
ಧಾರವಾಡಕ್ಕೆ ರೀ, ಧಾರವಾಡದಿಂದ ಮುಂದೆ ಆ ಕಡೆ ಹೋಗೋಣ.
ಹತ್ತು ಹನ್ನೊಂದು ಹನ್ನೆರಡು ಮಧ್ಯಾಹ್ನ ಹನ್ನೆರಡರೊಳಗೆ ನಿಮ್ಮ ಮನೆಗೆ ಬಂದಿರ್ತಾರೆ ಇವರು. ಬರ್ತೀವಿ.
ಹಾಂ, ಆಯ್ತು ಆಯ್ತು.
ಹ್ಮ್ ಸಾಯಂಕಾಲ ತನಕ ತಯಾರು ಮಾಡ್ಕೋರಿ, ಮರುದಿನ ಮುಂಜಾನೆ ಹೋಗೋದು.
ಹಾಂ ಹಾಂ, ಆಯ್ತು.
ಹ್ಮ್ ಆಯ್ತು, ಓಕೆ, ನಮಸ್ಕಾರ.